Hey Seeta Ram ವೀಕ್ಷಕರೇ, ನಮಸ್ಕಾರ. ಇವತ್ತು ಕೃಷ್ಣ ಭಾಗವತ ಸಂವಾದದಲ್ಲಿ ನಮ್ಮ ಆತ್ಮೀಯರಾದಂಥ ಡಾಕ್ಟರ್ MP ಹಪ್ಪಾಕಿಯವರು ಇವತ್ತು ಭಾಗವತ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇನ್ನು ಕೃಷ್ಣ ಭಾಗವತರ ಸಂವಾದ ಪ್ರಾರಂಭ ಆಗ್ತಾ ಇದೆ. ನಾನು ಈ ಭೂಮಿಗೆ ಬರಲಿಕ್ಕೆ ಏನು ಕಾರಣ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವದೇವೋತ್ತಮ ದೇವಶಿಖಾಮಣಿ ಯಪ್ಪ, ತಾವು ಬಂದದ್ದು ಗೋಚರವಾಯ್ತ್ರಿಪ್ಪ.
ನಾಯಕ ಶಿಖಾಮಣಿ ಆಯ್ತಲ್ಲ,
ಆ ವೈಕುಂಠ ಪದವಿಯನ್ನ ಬಿಟ್ಟ ಈ ಭೂಲೋಕಕ್ಕೆ ಬರ್ಲಿಕ್ಕೆ ಕಾರಣ ಏನ್ರಿಪ್ಪ?
ಖರೆಯ ದೂತೆ, ಯಾವುದೇ ಕಾರಣದಿಂದ ಕಾರ್ಯ ಆಗುವುದಿಲ್ಲ.
ಹಾ ಹಾ ಆಗುದಿಲ್ಲ.
ನಾನು ವೈಕುಂಠವನ್ನ ಬಿಟ್ಟು ಈ ಭೂಲೋಕಕ್ಕೆ ಬರಲಿಕ್ಕೆ ಏನು ಕಾರಣ?
ಬಿಟ್ಟು ಏನ್ ಕಾರಣರಿಪ್ಪ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಧರ್ಮಸ್ಯ
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ.
ಧರ್ಮಸ್ಯ ಭಾರತ ಹಾ ಹಾ ಅಂದ್ರೆ ಏನ್ರಿಪ್ಪ?
ಯಾವ ಯಾವ ಕಾಲಕ್ಕೆ ಈ ಭೂಮಿಯ ಮೇಲೆ ಧರ್ಮ ಕಡಿಮೆ ಆಗಿ ಅಧರ್ಮ ಹೆಚ್ಚಾಗುತ್ತದೆಯೋ, ಯಜ್ಞಯಾಗಾದಿಗಳು ನಿಂತು ಹೋಗ್ತಾ ಇದಾವೋ, ಆಯಾ ಕಾಲಕ್ಕೆ ನಾನು ಹುಟ್ಟಿ ಬರ್ತಾ ಇದ್ದೀನಿ.
ಕಾಲಕ್ಕ ಹೆಚ್ಚಾಗುತ್ತದೆಯೋ, ನಿಂತು ಹೋಗುತ್ತದೆಯೋ, ಯಪ್ಪ ಯಾರ ಸಲುವಾಗಿ ಹುಟ್ಟಿ ಬರ್ತಾರಪ್ಪ?
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಾಧು ಸತ್ಪುರುಷರನ್ನು ರಕ್ಷಿಸಿ ಧರ್ಮ ಸ್ಥಾಪಿಸುವುದಕ್ಕಾಗಿ, ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಪರಿಪಾಲನೆ ಮಾಡುವುದಕ್ಕಾಗಿ ಯುಗ ಯುಗಗಳಲ್ಲಿ ನಾನು ಹುಟ್ಟಿ ಬರ್ತಾ ಇದ್ದೇನೆ.
ರಕ್ಷಿಸಿ, ಹಾ ಹಾ ಶಿಕ್ಷಿಸಿ ಮಾಡುವುದಕ್ಕಾಗಿ ಹಾ ಹಾ
ಅದರಂತೆ ಇದೊಂದು ಅವತಾರ, ಇದು ಕೃಷ್ಣ ಅವತಾರ.
ಹಾ ಹಾ ಈಗ ಏನಾಗೈತೆ ಅಂತ ಬಂದ್ರಿಪ್ಪ ಭೂಮಿ ಮೇಲ?
ಭೂಮಿಯ ಮೇಲೆ ಧರ್ಮ ಕಡಿಮೆ ಆಗಿದ್ದೂತಿ, ಮಹಾನ್ ಮಹಾನ್ ದೈತ್ಯ ಹುಟ್ಟಿ ಪಾಪ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಹಾ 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 ಯಪ್ಪ ಎಂತೆಂತ ಪಾಪಗಳು ನಡೆದಾವ?
ನೋಡಿ, ಶಿಶು ಹತ್ಯ, ಸ್ತ್ರೀ ಹತ್ಯ, ಗೋ ಹತ್ಯ, ಬ್ರಹ್ಮ ಹತ್ಯ, ಇಂತಿಂಥ ಪಾಪಗಳನ್ನು ಮಾಡ್ಲಿಕ್ಕತ್ತಾರೆ.
ಶಿಶು ಹತ್ಯೆ, ಸ್ತ್ರೀ ಹತ್ಯೆ, ಗೋ ಹತ್ಯೆ, ಬ್ರಹ್ಮ ಹತ್ಯೆ ಯಾರ್ಯಾರು ಮಾಡ್ಯಾರಪ್ಪ?
ಅಗಾಸುರ, ಪ್ರಾಣಾಸುರ, ಬಾಣಾಸುರ, ಭಸ್ಮಾಸುರ, ದಂತವಕ್ರ, ಶಿಶುಪಾಲ, ಪೂತನಿ, ಇದೆಲ್ಲ ನನ್ನ ಮಾವಣ ಅಂತ ಕಂಸಾಸುರ.
ಅಗಾಸುರ, ಹಾ ಬಾಣಾಸುರ, ಭಸ್ಮಾಸುರ, ದಂತವಕ್ರ, ಶಿಶುಪಾಲ, ಪೂತನಿ, ಯಪ್ಪ ಅಂತಂತ ದುಷ್ಟರು ಬಿಟ್ರು ಇಂತಿಂತ ಪಾಪಗಳನ್ನ ಮಾಡ್ರು.
ಹಾ,
ಆದ್ರ ಭೂಮಿ ಮೇಲೆ ಬರಾಕ ಯಾರ ಹೇಳ್ರಿ ನಿಮಗ?
ಮಾಡ್ಲಿಕ್ಕೆತ್ರು ದೂತೆ. ಪಾಪ ಎಲ್ಲ ಆಗ್ಯದ, ಭೂಮಿ ಮೇಲೆ ಆಗ್ಯದ.
ಭೂಮಿ ಮೇಲೆ ಆಗ್ಯದ್ರಪ್ಪ, ಆಯದ
ಈ ಪಾಪದ ಭಾರವನ್ನು ತಾಳಲಾರದಂತ ಭೂದೇವಿ ತನ್ನ ನಿಜ ಸ್ವರೂಪವನ್ನು ಬಿಟ್ಟು ಆಕಳ ರೂಪ ಧಾರಣ ಮಾಡಿಕೊಂಡು ಶಂಕರ ಬ್ರಹ್ಮರನ್ನ ಕರೆದುಕೊಂಡು ನಾನೇವಂತ ಸ್ಥಾನವಾದ ವೈಕುಂಠಕ್ಕೆ ಬಂದು ಬೇಡಿಕೊಂಡಳ.
ಭೂದೇವಿ ಬಿಟ್ಟು ಮಾಡಿಕೊಂಡು ಕರೆದುಕೊಂಡು ಹಾ ಹಾ ಏನಂತ ಬೇಡ್ಕೋತಾಳ?
ಓಹೋ ಶ್ರೀಮನ್ನಾರಾಯಣ, ಶೇಷಶಯನಾಗಿ ಲಕ್ಷ್ಮಿ ಕೂಡ ಆನಂದದಿಂದ ರಮಣ ಮಾಡ್ತಾ ಕೂತು ಬಿಟ್ಟಿಪ್ಪ.
ನಾರಾಯಣನೇ, ಹಾ ಹಾ ಹಾ
ನನ್ನ ಮುಂದೆ ದೈತ್ರ ಹುಟ್ಟಿ ಪಾಪ ಕಾರ್ಯಗಳನ್ನ ಮಾಡ್ತಾ ಇದಾರ.
ಮಾಡ್ತಾ ಇದ್ದಾರ,
ಅವರು ಮಾಡುವಂತ ಪಾಪವನ್ನು ನಾನು ತಾಳಲಾರೆ.
ತಾಳಲಾರೆ, ಹಾ ಹಾ ಸಂಹಾರ ಮಾಡಿ
ನೀನು ಅವತಾರ ತೊಟ್ಟು ಬಂದು ದುಷ್ಟರನ್ನು ಸಂಹಾರ ಮಾಡಿ ನನ್ನನ್ನು ಉದ್ಧಾರ ಮಾಡಬೇಕು ಪರಮಾತ್ಮ ಅಂತ ಬೇಡಿಕೊಂಡ.
ಬೇಡ್ಕೊಂಡಾಳ.
ಆವಾಗ ಭೂದೇವಿ ನಾನು ವಚನ ಕೊಟ್ಟೆ.
ಹಾ ಏನಂತ ಕೊಟ್ರಿಪ್ಪ?
ಹೇ ಭೂದೇವಿ, ಈಗ ಸಂಧಿ ಕಾಲವಿಲ್ಲ, ನಾನು ಮುಂದೆ ದ್ವಾಪರ ಯುಗದಲ್ಲಿ ವಸುದೇವ ದೇವತೆಯಲ್ಲಿ ನಾನು ಶ್ರೀಕೃಷ್ಣನಾಗಿ ಹುಟ್ಟಿ ಬಂದು ನಿನ್ನ ಮೇಲೆ ದೈತ್ಯ ಮಾಡಿರ್ತಕ್ಕಂಥ ಈ ಪಾಪದ ಭಾರವನ್ನ ಹರಣ ಮಾಡ್ತೇನೆ ಅಂತೇಳಿ ನಾನು ಅವತಾರ ಕೊಟ್ಟು ಬರಬೇಕಾಗದೆ ಅವಳಿಗೆ ಅಭಯ ಕೊಟ್ಟಿದ್ದೀನಿ.
ಭೂದೇವಿ, ಇಲ್ಲ. ಹಾ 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 ಹುಟ್ಟಿ ಬಂದು ಹಾ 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 ಅಭಯ ಕೊಟ್ರಿಪ್ಪ.
ಅದಕ್ಕಾಗಿ ನಾನು ಆ ವೈಕುಂಠವನ್ನ ಬಿಟ್ಟು ಈ ಭೂಲೋಕಕ್ಕೆ ಬರಬೇಕಾಗಿದೆ.
ಬಿಟ್ಟು ಈ ಭೂಲೋಕಕ್ಕೆ ಬಂದ್ರಿಪ್ಪ.
ಹಾ
ಈ ಭೂಲೋಕಕ್ಕೆ ಬಂದ್ರಿ, ತಮ್ ಜೋಡಿ ಯಾರ್ಯಾರು ಬಂದಾರ್ರಿಪ್ಪ ಈಗ ಸದ್ಯಕನ?
ಹಾ ಯಾಕೆ ದೂತೆ ಅಷ್ಟೊಂದು ವಿಚಾರ?
ಯಪ್ಪ, ಒಬ್ರ ಬಂದ್ರು ಏನ್ ನಿಮ್ಮ ಪರಿವಾರ ಸಹಿತ ಬಂದ್ರು? ಇದನ್ನ ವಿಚಾರ ಮಾಡ್ತೇನ್ರಿಪ್ಪ ನಾನು.
ಹೀಗೆ ದೂತೆ ನೋಡು, ಸದ್ಗುಣಗಳ ಪ್ರತೀಕವಾದಂತ ಸಮುದ್ರವನ್ನಂತ ಆನಂದ ಸಾಗರದಲ್ಲಿ ನಾನು ಶೇಷಶಯನಾಗಿ ಆನಂದದಿಂದ ರಮಣ ಮಾಡುವ ಕಾಲಕ್ಕೆ ನನಗೆ ಸೃಷ್ಟಿ ಕಾರ್ಯ ಮಾಡಬೇಕು ಅನ್ನುವಂಥ ಅಪೇಕ್ಷೆ ಆಯಿತು.
ಹೌದು. ಹಾ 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 ಅಪೇಕ್ಷೆ ಆಯ್ತು.
ಅಪೇಕ್ಷೆ ಆಗಿ ಮಾದಾದಿ ತತ್ವ ಸಮೂಹ ಅಂಡಾಕಾರವಾಗಿ ನನ್ನಷ್ಟಕ್ಕೆ ನಾನು ಈ ಪುರುಷ ರೂಪವನ್ನು ತಯಾರು ಮಾಡಿಕೊಂಡೆ.
ಹಾ ಹಾ ಅಂಡಾಕಾರವಾಗಿ ತಯಾರು ಮಾಡಿಕೊಂಡ್ರಪ್ಪ.
ಆವಾಗ ಏನಾಯಿತು, ನನ್ನ ನಾಭಿಯಿಂದ ಒಂದು ಕಮಲ ಪುಷ್ಪ ಹುಟ್ಟು.
ಏನಾಯ್ತು? ಕಮಲ ಪುಷ್ಪ ಹಿಡ್ತು.
ಕಮಲ ಪುಷ್ಪದಲ್ಲಿ ಬ್ರಹ್ಮದೇವರು ಹುಟ್ಟಿದ್ರು.
ಬ್ರಹ್ಮದೇವರು ಹುಟ್ಟ್ಯಾರ.
ಬ್ರಹ್ಮನಿಗೆ ಸೃಷ್ಟಿ ಕಾರ್ಯ ಮಾಡುವಂತ ನಾನು ಆಜ್ಞೆ ಮಾಡಲಾಗಿ ಬ್ರಹ್ಮ ಏನು ಮಾಡಿದ, ಒಂದು ಶಿಶುವನ್ನು ತಯಾರು ಮಾಡಿದ.
ಮಾಡಲಾಗಿ ತಯಾರು ಮಾಡಿದ.
ಒಂದು ಕೂಸನ್ನ ತಯಾರು ಮಾಡಿ ಅದಕ್ಕೆ ಅದು ರೋದನ ಮಾಡಿದ ಕಾರಣ ಅದಕ್ಕೆ ರುದ್ರ ಅಂತ ಹೆಸರಿಟ್ಟ.
ಹಾ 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 ರುದ್ರಾಂದ.
ಹಾ, ರುದ್ರನಿಗೆ ಸೃಷ್ಟಿ ಕಾರ್ಯ ಮಾಡುವಂತ ಆಜ್ಞೆ ಮಾಡಲಾಗಿ ಆತನಿಂದ ಸಾಧ್ಯ ಆಗಲಿಲ್ಲ.
ಹಾ ಮಾಡಲಾಗಿ ಆಗ್ಲಿಲ್ಲ.
ಆವಾಗ ಬ್ರಹ್ಮದೇವ ಏನು ಮಾಡಿದ, ತನ್ನ ಬಲಗಾಲಿನ ಒಂಗುಷ್ಟದಿಂದ ಒಂದು ಗಂಡು ಕೂಸನ್ನ, ಎಡಗಾಲಿನ ಒಂಗುಷ್ಟದಿಂದ ಒಂದು ಹೆಣ್ಣು ಕೂಸನ್ನ, ಹೀಗೆ ಗಂಡು ಹೆಣ್ಣುಗಳನ್ನು ತಯಾರು ಮಾಡಿದ.
ಏನ್ ಮಾಡಿದ? ಗಂಡ ಕೂಸನ್ನ, ಹಾ ಹಾ ಮಾಡಿದ.
ಮುಂದೆ ಸಕಲ ಚರಾಚರ ಜೀವರಾಶಿಗಳನ್ನ, ಗಿಡ ಮರ ಬಳ್ಳಿಗಳನ್ನ, ಈ 84 ಲಕ್ಷ ಜೀವರಾಶಿಗಳ ಯಾವಾಗ ಉತ್ಪನ್ನ ಅದು, ಯಾವಾಗ ಅವು ಭೂಮಿಯ ಮೇಲೆ ನಾನು ನನ್ನದು ಅನ್ನುವಂಥ ಅಹಂಕಾರ ಮಮಕಾರದಿಂದಾಗಿ ಪುಣ್ಯ ಪಾಪಗಳು ಜರುಗ್ತಾ ಇರುವಾಗ ನೋಡು, ಪುಣ್ಯದ ಅಂಶ ಹೆಚ್ಚಾಗಿದೆ, ಅದಕ್ಕೆ ಒಂದು ಒಳ್ಳೆಯ ಸದ್ಗತಿ, ಪಾಪದ ದುಷ್ಟರ ಮರ್ದನ ಆಗ್ಬೇಕಂತ ತಿಳ್ಕೊಂಡು ಹಾಗೆ ಕಾಲಚಕ್ರ ಇರುವಾಗ ಈ ದುಷ್ಟನ್ನ ನಿರ್ಮಾಣ ಮಾಡುವುದಕ್ಕಾಗಿ ನಾನು ಬಂದದ್ದಲ್ಲದೆ ನಾನು ಒಬ್ಬನೇ ಬಂದಿಲ್ಲ.
ಹಾ ಜೀವರಾಶಿಗಳ ಬಳ್ಳಿಗಳನ್ನ, ಹಾ ಹಾ ಉತ್ಪನ್ನ ಆಯ್ತು. ಹಾ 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 ಜರುಗ್ತಾ ಇರುವಾಗ ಹಾ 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 ಮಾಡೋದಕ್ಕ. ಹಾ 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 ಯಾರ?
ಆ ವೈಕುಂಠದಿಂದ ಬರಬೇಕಾದ್ರೆ ನಾನು ನನ್ನ ಕೂಡ ಎಲ್ಲ ಪರಿವಾರ ಬಂದದ.
ಹಾ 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 ಯಪ್ಪ, ಯಾರ್ಯಾರು ಯಾವ್ಯಾವ ಅವತಾರ ತಟ್ಕೊಂಡು ಬಂದಾರೆ ಭೂಮಿ ಮೇಲೆ?
ಹೀಗೆ ದೇವತೆಗಳ ಗುರು ಯಾರು?
ಹಾ ಹಾ ಯಾರ್ರಿಪ್ಪ?
ಬೃಹಸ್ಪತಿ.
ಬೃಹಸ್ಪತಿ, ದ್ರೋಣಾಚಾರ್ಯ ಆಗ್ಯಾರ, ಪಾಂಡುರಾಜ ಆಗ್ಯಾರ, ಧೃತರಾಷ್ಟ್ರ ಆಗ್ಯಾರ,
ಅವರೇ ದ್ರೋಣಾಚಾರ್ಯರಾಗಿ ಬಂದಾರ. ಈಶಾನ್ಯ ಪಾಂಡುರಾಜನಾಗಿ ಬಂದಾನ. ಕುಬೇರ ಧೃತರಾಷ್ಟ್ರನಾಗಿ ಬಂದಾನ. ಕಲಿ ದುರ್ಯೋಧನ ವಿದುರನಾಗಿ ಬಂದಾನ.
ವಿದುರಾಗ್ಯಾನ.
ಇದು ಅಲ್ಲದೆ ಈ ಭೂದೇವಿ ಇವಳೇ ಸತ್ಯಭಾಮೆಯಾಗಿ ಬಂದಾಳ.
ಹಾ ಹಾ ಸತ್ಯಭಾಮೆ ಆಗ್ಯಾಳ,
ನನ್ನ ಲಕ್ಷ್ಮಿ ಅವಳೇ ರುಕ್ಮಿಣಿಯಾಗಿ ಬಂದಾಳ.
ರುಕ್ಮಿಣಿ ಆಗಿ ಬಂದಾಳ.
ನಾನು ಕೃಷ್ಣನಾಗಿ ಬಂದೇನಿ.
ಹಾ ಹಾ ಈಗ ಯಾರ್ಯಾರು ಬಂದರಿಪ್ಪ?
ಯಾರ್ಯಾರು ಬಂದದ್ದು ಹೇಳಿ? ನಾ ಮಾಧವ ಮಧುಸೂದನ, ನಾ ಮಾಧವ ಮಧುಸೂದನ, ಮಾಧವ ಮಧುಸೂದನ, ಮಾಧವ ಮಧುಸೂದನ, ಮಾಧವ ಮಧುಸೂದನ, ಮಾಧವ ಮಧುಸೂದನ, ವೈಕುಂಠವಾಸ ಭಕ್ತಾಜನ ಪೋಷ, ವೈಕುಂಠವಾಸ ಭಕ್ತಾಜನ ಪೋಷ, ವೈಕುಂಠವಾಸ ಭಕ್ತಾಜನ ಪೋಷ, ವೈಕುಂಠವಾಸ ಭಕ್ತಾಜನ ಪೋಷ. ನಾರಿ ರುಕ್ಮಿಣಿ ಮಿತ್ರವತಿ ಜಾಂಬವತಿ ತುಳಸಿ ಗಂಧಿ ವೃಂದಿ ಕಾಲಂದಿ ಹಾಗೂ ಸತ್ಯಭಾಮೆ ಮಾಧವ ಮಧುಸೂದನ ಮಾಧವ ಮಧುಸೂದನ ಮಧುಸೂದನ ಮಧುಸೂದನ. ಆ ದೂತೆ, ಇಷ್ಟೆಲ್ಲ ಪರಿವಾರದ ಜೊತೆಗೆ ನೋಡು, ಆ ಋಷಿಮುನಿಗಳೆಲ್ಲ ಅವರೇ ಆಕಳುಗಳಾಗಿ ಬಂದಾರೆ.
ಹಾ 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 ಆಕಳುಗಳಾಗಿ ಬಂದಾರ.
ನೋಡು, ಇಷ್ಟಲ್ಲದೆ ರಾಮಾವತಾರ ಕಾಲಕ್ಕೆ ಏನು 16,000 ಋಷಿಗಳು ನನ್ನ ಸುಂದರ ರೂಪವನ್ನು ನೋಡಿ ಅವರು ಮೋಹಿತರಾಗಿ, ನಾವು ಹೆಣ್ಣು ಮಕ್ಕಳಾಗಿ ಹುಟ್ಟಿದ್ರೆ ಈತನನ್ನ ನಾವು ವರಿಸ್ತಿದ್ದೀವಿ, ಈತನ ಕೂಡ ನಾವು ರಮಿಸ್ತಿದ್ದೀವಿ ಅನ್ನೋ ಅಪೇಕ್ಷೆ ತೊಟ್ಟಿದ್ರು.
ಹಾ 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 ನೋಡಿ ಮೋಹಿತರಾಗಿ ಹುಟ್ಟಿದ್ರೆ ಹಾ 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 ಹಾ
ಅವರೇನಿದಾರ 16,000 ಋಷಿಮುನಿಗಳೇ ಏನಾಗಿದ್ದಾರೆ, ಅವರೆಲ್ಲರೂ ಈಗ ಗೋಪಿಕಾಸ್ತ್ರೀಯರಾಗಿ ಬಂದಾರೆ.
ಹಾ ಹಾ ಆಗಿ ಬಂದಾರ.
ಇಷ್ಟೇ ಅಲ್ಲದೆ ಅವರು ಕೂಡ ರಾಧಾ ಕೂಡ ನನ್ನ ಕೂಡ ಪ್ರೇಯಸಿಯಾಗಿ ಬಂದಾಳೆ.
ಹಾ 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 ಹಾ
ಹೀಗೆ ಈ ಎಲ್ಲ ಬಳಗವನ್ನ ಕಟ್ಕೊಂಡು ನಾನು ಆ ವೈಕುಂಠದಿಂದ ಇಲ್ಲಿಗೆ ಬರಬೇಕಾಯ್ತು.
ಹಾ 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 ಈಗ ಸದ್ಯಕ್ಕ ತಮ್ಮ ಜೋಡಿ ಯಾರ್ಯಾರು ಬಂದಾರಪ್ಪ?
ಹಾಗೆ ಹೇಳಿದಲ್ಲ, ಅದು ಮಿತ್ರವತಿ, ಜಾಂಬುವತಿ, ತುಳಸಿ, ಗಂಧಿ, ಉರಂದಿ, ಕಾಲಂದಿ, ಸತ್ಯಭಾಮ ರುಕ್ಮಿಣಿ ಎರಡು ಊರಿ ಬಂದೆ ಅಂತ ಹೇಳಿದನಲ್ಲ.
ಹಾ ಹಾ ಮಿತ್ರವತಿ, ಜಾಂಬವತಿ, ತುಳಸಿ, ಗಂಧಿ, ರಂದಿ, ಕಾಲಂದಿ, ಹಾ ಹಾ ಅಪ್ಪ, ಈಗ ಸದ್ಯ ತಮ್ಮ ವಾಮ ಭಾಗದಲ್ಲಿ ಇದ್ದಾರೆ.
ಯಾಕೆ ಇಷ್ಟೊಂದು ವಿಚಾರ?
ಯಪ್ಪ, ತಮ್ಮ ಭೇಟಿ ಆದ ಕ್ಷಣ
ಹಾ ಹಾ, ಏನ್ ಮಾಡಿ?
ತಮ್ಮ ತಮ್ಮ ಪರಿಚಯ ಮಾಡಿಕೊಂಡು ತಮ್ಮ ಸೇವಾ ಹೇಗೆ ಮಾಡ್ಲಿಕ್ಕೆ ಹತ್ತಿದೇನೋ ಅದರಂತೆ ತಾಯಿಯವರ ಪರಿಚಯ ಮಾಡಿಕೊಂಡು ತಾಯಿಯವರ ಸೇವಾ ಮಾಡ್ಬೇಕನ್ನುವಂತ ಅಪೇಕ್ಷೆ ಆಗಿದ್ರಪ್ಪ.
ಹಾ ಹಾ, ಆ ರೀತಿ ಕರೆಯದ ಬಹಳ ಸಂತೋಷ.
ಹಾ ಹಾ
ಯಾಕಂದ್ರೆ ನಾನು ನಿನ್ನ ಕೂಡ ಸಂವಾದ ಮಾಡುವ ವೇಳೆಯೊಳಗೆ ಪ್ರಥಮದಲ್ಲಿ ಬಂದು ನಮಸ್ಕಾರ ಮಾಡಿದೆ.
ಹಾ ಹಾ ಹೌದ್ರಿಪ್ಪ.
ನಮಸ್ಕಾರ ಮಾಡೋದ್ರಿಂದ ಏನಾಗ್ತದ, ತನ್ನಲ್ಲಿರ್ತಕ್ಕಂಥ ಅಹಂಕಾರ ಮಮಕಾರಗಳು ಲಯವಾಗಿ ನೀ ನನ್ನದನ್ನೋದು ಏನೂ ಇಲ್ಲ, ಎಲ್ಲದೂ ನಿನ್ನದೇ ಅನ್ನುವಂಥ ಭಾವದಿಂದ ಮನುಷ್ಯ ಬಾಗ್ತಾನ.
ಏನಾಕ್ಕದ? ಲಯವಾಗಿ ಇಲ್ಲ, ಹಾ ಹಾ ಬಾಗ್ತಾನ.
ಯಾವಾಗ ನಮಸ್ಕಾರ ಮಾಡ್ತಾನ ಅವನ ಪಾಪಗಳೆಲ್ಲ ಕ್ಷಯ ಆಗ್ತವೆ.
ಹಾ ಹಾ ಕ್ಷಯ ಆಕ್ಕವ.
ಅಷ್ಟೇ ಅಲ್ಲದೆ ನೀನು ಪ್ರಶ್ನೆ ಮಾಡಿದ್ದು ಸ್ವರೂಪ ಜ್ಞಾನದ್ದು, ನಾನು ಯಾರು ಅನ್ನುವಂಥ ಒಂದು ಸಾಕ್ಷಾತ್ಕಾರವನ್ನು ಮಾಡಿಕೊಂಡೆ.
ಹಾ ಹಾ ಸ್ವಲ್ಪ ಜ್ಞಾನ. ಹೌದ್ರಿಪ್ಪ.
ಹೀಗಾಗಿ ನಿನ್ನ ಜನ್ಮ ಸಾರ್ಥಕ ಆಯಿತು.
ಹೌದು.
ಈಗ ನೀನು ನನ್ನ ಕೂಡ ಯಾವ ರೀತಿ ನಿವರ್ತನೆ ಮಾಡಿದೆಯೋ ಹಾಗೆ ರುಕ್ಮಿಣಿ ಅಂದ್ರೆ ಯಾರು?
ಹೌದ್ರಿಪ್ಪ. ಹಾ ಹಾ ಯಾರಿಪ್ಪ?
ಅವಳು ಮಹಾಲಕ್ಷ್ಮಿ ಅವತಾರ.
ಮಹಾಲಕ್ಷ್ಮಿ ಅವತಾರ.
ನನ್ನ ಮಹಾಲಕ್ಷ್ಮಿ ಕ್ಷೀರಸಾಗರದಲ್ಲಿ ಇದ್ದವಳು, ಅವಳೇ ಇವತ್ತು ರುಕ್ಮಿಣಿಯಾಗಿ ನನ್ನ ಕೂಡ ಬಂದಾಳ.
ಹಾ ಹಾ ಇದ್ದವಳು ಬಂದಾಳ.
ಇದು ಅಲ್ಲದೆ ಈ ಭೂದೇವಿ ಸತ್ಯಭಾಮೆಯಾಗಿ ಬಂದಾಳ.
ಹಾ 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 ಸತ್ಯಭಾಮೆ ಆಗ್ಯಾಳ.
ಈಗ ರುಕ್ಮಿಣಿ ಕೂಡ ನೀನು ಹೋಗಬೇಕು, ಅವಳು ಕೂಡ ಮಾತಾಡಬೇಕನ್ನುವಂತ ಅಪೇಕ್ಷೆ ಆಗಿದೆ.
ಹಾ ಹಾ ಅಪೇಕ್ಷೆ ಆಗಿದ್ರಿಪ್ಪ.
ಲೋಕದೊಳಗೇನದ ದೂತೆ, ತಂದೆಗಿಂತಲೂ ತಾಯಿ ಶ್ರೇಷ್ಠ.
ಹಾ ಹಾ ಹೌದ್ರಿಪ್ಪ.
ತಾಯಿ ಯಾಕೆ ಶ್ರೇಷ್ಠ?
ಯಾಕೆ ಶ್ರೇಷ್ಠರಪ್ಪ?
ನೋಡು, ಏನೆಲ್ಲವನ್ನು ಸಹನ ಮಾಡುವಂತ ಶಕ್ತಿ ತಾಯಿ ಇಲ್ಲದ.
ಹಾ ಹಾ. ತಾಯಿ ಎಲ್ಲದರಿಪ್ಪ?
ನೋಡು, ಅದು ಹೇಳ್ತಾರ ಮೂರು ಲೋಕದ ದೇವರು ಅಂತ ಹೇಳ್ತಾರ.
ಹಾ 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 ಹಾ.
ಅಷ್ಟೇ ಅಲ್ಲ, ಅಂತ ಒಂದು ತಾಯಿಯ ಬಳಿಗೆ ಹೋಗಬೇಕು ಅಂತ ಅಪೇಕ್ಷೆ ನಿನ್ನಲ್ಲಿ ಅದ.
ಅದ.
ಅಂದ್ರೆ ನಿನ್ನಲ್ಲಿ ಏನಿರಬೇಕು? ಶಿಶುಭಾವ ಇರಬೇಕು.
ಶಿಶುಭಾವ ಅಂದ್ರೆ ಏನ್ರಿಪ್ಪ?
ಶಿಶುಭಾವ ಅಂದ್ರೆ ಏನು?
ಏನ್ರಿಪ್ಪ?
ಮಕ್ಕಳಂತೆ ಇರಬೇಕು.
ಮಕ್ಕಳಂತೆ ಇರಬೇಕು.
ಮಕ್ಕಳ ಮನಸ್ಸು ಹೇಗಿರ್ತದೆ?
ಹೇಗಿರ್ತದ?
ಅವರು ಸಣ್ಣವರಿದ್ದಾಗ ಯಾವುದಕ್ಕೂ ಭೇದ ಮಾಡೋದಿಲ್ಲ.
ಮಾಡುದಿಲ್ಲ.
ಏನೇ ಬೇಕಾದ್ರೂ ತಾಯಿಯನ್ನ ಆಶ್ರಯಿಸ್ತಾರ, ತಾಯಿಯಲ್ಲಿ ಮೊರೆ ಇಡ್ತಾರ, ತಾಯಿಯಲ್ಲಿ ಬೇಡ್ತಾರ.
ಆಶ್ರಯಿಸ್ತಾರ. ಹಾ ಹಾ. ಹಾ ಹಾ.
ಆವಾಗ ಮಕ್ಕಳ ಒಂದು ಮನಸ್ಸನ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ಏನು ಬೇಕು ಅನ್ನುವುದನ್ನ ತಾಯಿ ನೀಡ್ತಾಳ.
ಹಾ ಹಾ. ನೀಡ್ತಾರ.
ಅಂತ ಅಮೃತ ಮಾತೆ ತಾಯಿ ಇದ್ದಾಳ.
ಹಾ ಹಾ. ತಾಯಿ ಅದಾಳ.
ಹಾಗೆ ನೀವು ನನಗೆ ಹೇಗೆ ಬೆಟ್ಟಾದಿ, ಅವಳಿಗೆ ಬೆಟ್ಟ ಆಗ್ಬೇಕು ಅಂತ ಅಪೇಕ್ಷೆ ಆದವಳು.
ಹಾ ಹಾ ಹಾ. ಹೌದ್ರಿಪ್ಪ.
ಹಾಗಾದ್ರೆ ಹೋಗ್ಲಿಕ್ಕೆ ಅಡ್ಡಿ ಇಲ್ಲ, ನಾನು ಪರವಾನಗಿ ಕೊಡ್ತಾ ಇದ್ದೀನಿ.
ಹಾ ಹಾ. ಹಾ ಹಾ.
ಆದ್ರೇನ್ ಗೊತ್ತೇ, ಮನುಷ್ಯನ ಚಿತ್ತ ಹೆಂಗದ, ಇದು ಸಂಕಲ್ಪ ವಿಕಲ್ಪ ಮಾಡ್ತದ.
ಹಾ ಹಾ. ಹೇಗದ? ಹಾ ಹಾ.
ಒಮ್ಮೆ ಹಿಂಗಿದ್ರೆ ಮತ್ತೊಮ್ಮೆ ಹಂಗಿರ್ತದ.
ಹೌದ್ರಿಪ್ಪ. ಹಾ ಹಾ.
ಹೌದಲ್ಲೋ? ಈಗ ನಿನ್ನಂತ ಈ ಭಾವ ಇದೇ ತರನಾಗಿದ್ರಂತೂ ಒಳ್ಳೆಯ ಸಂತೋಷ.
ಹಾ ಹಾ.
ಅಲ್ಲೇ ಹೋಗಿ ನೀನು ಅವಳ ಪಾದಕ್ಕೆ ನಮಸ್ಕಾರ ಮಾಡಿ ಅವಳ ಕ್ಷೇಮ ಸಮಾಚಾರವನ್ನು ಮಾತ್ರ ನೀನು ತಿಳ್ಕೊಂಡು ಬರಬೇಕು.
ಹಾ ಹಾ. ಮಾಡಿ. ಹಾ ಹಾ.
ಮತ್ತು ನಿನಗೆ ಏನಾದರೂ ಮತ್ತೆ ಸಂಶಯ ಉತ್ಪನ್ನ ಆಗಿದ್ರೆ, ಯಾಕ ಸಂಶಯಾತ್ಮ ವಿನಶ್ಯತಿ ಅಂತ ಹೇಳ್ತಾರೆ.
ಆಗಿದ್ರ. ಹೌದ್ರಿಪ್ಪ.
ಯಾವಾಗಲೂ ಸಂಶಯ ಬರಬಾರ್ದು.
ಹಾ ಹಾ.
ಸಂಶಯ ಬಂದ್ರೆ ಏನಾಗ್ತದ? ಅದು ನಾಶಿಕ ಕಾರಣ ಆಗ್ತದ.
ಹಾ ಹಾ. ಹಾ ಹಾ.
ಅದಕ್ಕೆ ನಿನ್ನ ಒಳ್ಳೆಯದಕ್ಕಾಗಿ ಹೇಳ್ತಾ ಇದ್ದೀನಿ.
ಹಾ ಹಾ.
ನಿನಗೆ ಏನಾದರೂ ಸಂಶಯಗಳು ಬಂದದ್ದಾದ್ರೆ ಹೊರಮಳೆ ಬಂದು ನನ್ನ ಕೇಳಬೇಕು.
ಹಾ ಹಾ. ಹಾ ಹಾ.
ಆದ್ರೆ ಅಲ್ಲಿ ಮಾತ್ರ ನೀನು ಏನು ಗದ್ದಲ ಮಾಡಬಾರದು.
ಏ ಮಾಡುದಿಲ್ರಿಪ್ಪ, ಮಾಡುದಲ್ಲ ಮಾಡ.
ಹೋಗಿ ಬರ್ತೇನೆ ಅಂತ ಹೇಳ್ತಿಯಲ್ಲ, ಹಾಗಾದ್ರೆ ನಿನಗೆ ಹೋಗಲಿಕ್ಕೆ ನಾನು ಪರವಾನಗಿ ಕೊಡ್ತಾ ಇದ್ದುತ್ತೆ.
ಹಾ ಹಾ. ಹಾ ಹಾ ಹಾ.
ಹೋಗು, ಅವಳು ಹೋಗಿ ಏನು ಕೇಳಬೇಕನ್ನೋದನ್ನೆಲ್ಲ ಕೇಳ್ಕೊ, ಅವಳ ಕ್ಷೇಮ ಸಮಾಚಾರ ತಿಳ್ಕೊಂಡು ಹೊಡಮಳೆ ನೀನು ನನ್ನ ಹತ್ರ ಬಾ.
ಹಾ ಹಾ. ಕೇಳ್ಕೋತಾನ. ಹಾ ಹಾ. ಆಗ್ಲಿಪ್ಪ.
ಏನೇ ಸಂಶಯ ಇದ್ರೂ ನಾನು ಮತ್ತೆ ನಿನಗೆ ನಿವಾರಣೆ ಮಾಡ್ತಾ ಇದ್ದೇನೆ.
ಹಾ ಹಾ. ಯಪ್ಪ, ಏನ ಸಮಸ್ಯೆ ಇದ್ರು ನಿಮ್ಮಲ್ಲೇ ಕೇಳ್ತಾನ, ಅಲ್ಲಿ ಹೋಗ್ತಾನ, ಊಟ ಅಲ್ಲಿ ಮಾಡ್ರಿ ಮಾತ್ ನಿಮ್ಮಲ್ಲೇ ನೀರು ಕುಡಿಯಾಕ ಬರ್ತಾನ ನೋಡಪ್ಪ.
ಹಾ ಹಾ, ನೋಡಿ ಎಷ್ಟು ಜಾಣದಿ ಅಂದ್ರೆ ಇಂದುತ್ತೆ ನಿನಗೆ ಭೇದ ಅನ್ನೋದನ್ನೇ ಇಲ್ಲ.
ಹಾ ಹಾ. ಇಲ್ಲವೇ ಇಲ್ಲ.
ಅಭೇದವನ್ನು ಸಾಧಿಸುವುದು ಮನುಷ್ಯ ನಮ್ಮದು ಗುರಿ ಅದ.
ಹಾ ಹಾ.
ಯಾಕ ನಾನು ನೀನು ಅನ್ನುವಂಥ ಭೇದದಿಂದ ಏನಾಗ್ಯದ, ಜಗತ್ತು ಎರಡಾಯ್ಕಂದದ.
ಹಾ ಹಾ. ಎರಡ ಕಂಡದರಿಪ್ಪ.
ಹೌದಲ್ಲೋ?
ಹೌದು.
ಅದಕ್ಕೆ ದ್ವೈತ ಸಂಪ್ರದಾಯ ಅಂತ ಹೇಳ್ತಾರೆ.
ಹೌದ್ರಿಪ್ಪ.
ಒಂದು ದ್ವೈತ ಸಂಪ್ರದಾಯದಲ್ಲಿ ಬಿದ್ದು ನಾನು ಬೇರೆ ಭಗವಂತ ಬೇರೆ ಅನ್ನುವಂಥ ಭಾವ ಇರ್ತದ.
ಹೌದು.
ಆದ್ರೆ ಅದೇ ಅದ್ವೈತದೊಳಗೆ ಏನಾಗಿತ್ತಂದ್ರೆ ನಾನು ಭಗವಂತನ ಸ್ವರೂಪ ಅಂತ ತಿಳ್ಕೊಬೇಕಾಯ್ತದ.
ಹೌದು. ಹಾ ಹಾ.
ಅಂದ್ರೆ ಸಾರೂಪ್ಯ ಸಾಯುಜ್ಯ ಅನ್ನುವಂಥ ಪದವಿಗಳನ್ನು ಪಡೆಯಬೇಕಾದ.
ಹಾ. ಸಾಯುಜ್ಯ ಹಾ ಹಾ.
ಅದಕ್ಕಾಗಿ ಭಗವಂತನ ಸಮೀಪದಲ್ಲಿರುವುದನ್ನು ಸಾಲೋಕ್ಯ, ಅವನ ಸಮೀಪದ ಸಾಮೀಪ್ಯ.
ಹಾ ಹಾ. ಸಾಮೀಪ್ಯ.
ಒಂದು ಈ ರೀತಿ ನಾಡು ಚತುರ್ವಿಧ ಇರೋದವ, ನಾಲ್ಕು ವಿಧ ಆದಂತ ಪಡ್ಕೋಬೇಕು, ತಿಳ್ಕೋಬೇಕು ಅನ್ನುವಂಥ ಅಪೇಕ್ಷೆ ಅದ.
ಹಾ ಹಾ. ಹಾ ಹಾ. ಹಾ. ಅದರಿಪ್ಪ.
ಆಗಲಿ, ನಿನಗೇನು ಬೇಕನ್ನುವಂಥ ವಿವರವಾಗಿ ನನಗೆ ಹೇಳ್ತಾನೆ.
ಹಾ. ಹಾ ಹಾ.
ಈಗ ನೀನು ರುಕ್ಮಿಣಿ ಹತ್ರ ಹೋಗಿ ಬರ್ತೀಯಲ್ಲ, ಹೋಗಿ ಬರ್ತೆ ಅಂತ ಹೋಗಿ ಬಾ.
ಹಾ ಹಾ. ಹಾ ಹಾ.
ಏನು ಸಂಶಯ ಬಂದು ನನ್ನ ಕೇಳು, ನಾನು ನಿನ್ನ ಕೇಳ್ಕೊಡ್ತೇನೆ.
ಆಗ್ಲಪ್ಪ. ಹಾ ಹಾ. ಆಗ್ಲಪ್ಪ, ಆಶೀರ್ವಾದ ಮಾಡ್ರಪ್ಪ, ಹೋಗಿ ಬರ್ತಾನ.
ಆ ಸಂತೋಷ ಸದಾ ಕಾಲದಲ್ಲಿ ನನ್ನ ಆಶೀರ್ವಾದದ, ನೀನು ಹೋಗಿ ಬಾ.
ಹಾ ಹಾ. ಹಾ ಹಾ. ಆಯ್ತು.